Rockers ದಯವಿಟ್ಟು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ಕೊತಾ ಇದ್ದೀವಿ. ಮಹೇಶ್ ಗೌಡ ಸರ್ ಅವರ ತಂಡ, ಶ್ರೀಯುತರಾದಂತ ಮಹೇಶ್ ಗೌಡ ಸರ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಸೊ ಇವ್ರು ಒಬ್ಬರೇ ಬರ್ತಾ ಇದ್ದಾರೆ ಅಂತ ನೀವೇನಾದ್ರು ಯೋಚನೆ ಮಾಡ್ತಾ ಇದ್ರೆ, ಇವ್ರು ಒಂಥರ ಒನ್ ಮ್ಯಾನ್ ಆರ್ಮಿ, ಒಂಟಿ ಸಲಾಗ ಒಬ್ರೇ ಬರ್ತಾವ್ರೆ. ಕ್ಯಾಪ್ಟನ್, ವೈಸ್ ಕ್ಯಾಪ್ಟನ್ ಇಲ್ಲ, ಓನರ್ ಇದ್ರೆ ಸಾಕು, ಆಮೇಲೆ ವೈಸ್ ಕ್ಯಾಪ್ಟನ್, ಕ್ಯಾಪ್ಟನ್ ಬರ್ತಾರೆ ಅಂತ ಹೇಳಿ. ಸೊ ಎನಿವೇಸ್, ಜೋರಾದ ಚಪ್ಪಾಳೆ ನಮ್ಮ ರಾಮನಗರ ರಾಕರ್ಸ್ಗೆ. ಧನ್ಯವಾದ sir. Thank you, thank you so much. Thank you ma'am, thank you, thank you, thank you so much. ನಮ್ಮ ರಾಜೇಶ್ ಬ್ರಹ್ಮಾವರ್ ಅಂತಾನೆ ಹೇಳ್ಬೋದು. ಸೊ ಎನಿವೇಸ್, ಇಷ್ಟೆಲ್ಲ ನಮ್ಮ ಕರ್ನಾಟಕದ ನೆಚ್ಚಿನ ಖ್ಯಾತ ನಟರು, ನಾಯಕ ನಟರು, ನಾಯಕಿಯರು, ನಿರ್ದೇಶಕರು, ನಿರ್ಮಾಪಕರು ಎಲ್ಲರನ್ನ ಒಂದೇ ಗ್ರೌಂಡ್ ಅಲ್ಲಿ ನೋಡುವಂತ ಒಂದು ಸದಾವಕಾಶ ಕನ್ನಡದ ಜನತೆಗೆ ಸಿಗುತ್ತೆ ಅಂದ್ರೆ ಅದು ನಮ್ಮ ರಾಜ್ ಕಪ್ ಅಲ್ಲಿ ಮಾತ್ರ. ಸೊ ನಮ್ಮ ಫೌಂಡರ್ ಆದಂತ, ರಾಜ್ ಕಪ್ ನ ಫೌಂಡರ್ ಆದಂತ ರಾಜೇಶ್ ಬ್ರಹ್ಮಾವರ್ ಸರ್ ಅವರು ಸೊ ಆಕ್ಷನ್ ಹೋಗೋಕ್ಕೂ ಮುಂಚೆ ಒಂದ್ ಸ್ವಲ್ಪ ಮಾಹಿತಿಯನ್ನ ಕೊಡ್ಬೇಕಾಗಿ ವಿನಂತಿಸ್ಕೊತಾ ಇದೀವಿ.
ಎಲ್ಲರಿಗೂ ನಮಸ್ಕಾರ. ಇವಾಗ ಬಂದಂತ ಟಿ ಸಿ ವೆಂಕಟೇಶ್ ಅವರಿಗೂ ಹಾಗೂ ಎ ನರಸಿಂಹ ಅವರು, ರಮೇಶ್ ಕಶ್ಯಪ್, ಗುರುಪ್ರಸಾದ್ ಅವರಿಗೆ ಹಾರ್ಟಿ welcome. Raj cup ಯಾರ್ಯಾರು ಸಪೋರ್ಟ್ ಮಾಡಿದ್ರೆ, ಇಂಡಿವಿಜುವಲ್ ಆಗಿ ಟೈಮ್ ಆಗೋಗುತ್ತೆ. ಹೋದ್ ಸರ್ತಿ ರಾಜ್ ಕಪ್ ಅಷ್ಟು ತೊಂದರೆ ಸಿಕ್ಕಿದಾಗ ಕೈ ಎತ್ತಿ, ಎಂಡ್ ಮೂಮೆಂಟ್ ಅಲ್ಲಿ ಕೈ ಎತ್ತದಂತ ರಾಜುಗೌಡರು, ಸಮೃದ್ಧಿ ಮಂಜುನಾಥ್ ಅವರು, ಮುನೇಗೌಡರು ಕೈ ಎತ್ತಿದ್ರಿ, ಕಾಲ್ ಎತ್ತಿದಲ್ಲ, ಕೈ ಎತ್ತಿದ್ದು. ಆಮೇಲೆ ಮಹೇಶ್ ಗೌಡ್ರು, ಮಹೇಶ್ ಗೌಡ್ರು ಇದ್ರಲ್ಲ, ಆದಂತ ಪ್ರಾಬ್ಲಮ್ ನ ಸಾಲ್ವ್ ಮಾಡೋದಕ್ಕೆ ಮಹೇಶ್ ಗೌಡ್ರು ತುಂಬಾ thank you very much. ಹಾಗೆ ಈಗ ಬಂದಂತ ಎಲ್ಲಾ ಓನರ್ಗಳಿಗೂ, ಆಮೇಲೆ ಕ್ಯಾಪ್ಟನ್ಸ್, ವೈಸ್ ಕ್ಯಾಪ್ಟನ್, ಐಕಾನ್ ಪ್ಲೇಯರ್ಸ್ಗೂ ಎಲ್ಲರಿಗೂ ಧನ್ಯವಾದಗಳು. ಈಗ ರಾಜ್ ಕಪ್ ಆಕ್ಷನ್ ಅಲ್ಲಿ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ನಾನು.